ಮೊದಲನೇದಾಗಿ ಇಲ್ಲಿ ಕೂತಿರೋ ಎಲ್ಲ ಗಣ್ಯರಿಗೂ ನಾನು ನಮಸ್ಕಾರ ಹೇಳ್ತೀನಿ. ಆ್ಯಂಡ್ ಇವರೆಲ್ಲ ಮಾಡಿರೋ ಸಾಧನೆ ಮುಂದೆ ನಾನೇನೂ ಮಾಡಿಲ್ಲ. ಇವ್ರ ಮುಂದೆ ಮಾತಾಡೋದು ಸ್ವಲ್ಪ ಭಯ ಆಗ್ತಿದೆ ನನಗೆ. ಬಟ್ ಆದರೂ ಆಂಟಿ, ನೀವು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ ತೋರಿಸ್ಕೊಟ್ಟಿದ್ದೀರಾ. ಮುಂದೆ ನಿಂತು ಎಲ್ಲದನ್ನು ಮಾಡಿ ಆ್ಯಂಡ್ ಇನ್ನೂರು ಜನ ಪ್ಲಸ್ ವುಮೆನ್ ಅಂದರೆ ಮೆನ್ ಪವರ್ನ ಇಟ್ಕೊಂಡು ಅವ್ರು ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅವರೇ ಮೇಳದಲ್ಲಿ ಆ, ನಾವು ಒಂದು ಐದಾರು ಐಟಮ್ ಮಾಡ್ಬೋದು ಅಷ್ಟೇ ನಾನು ನೋಡಿದ್ದು. ನೀವು ನೂರಕ್ಕೂ ಹೆಚ್ಚು ಐಟಮ್ನ ಅದನ್ನ ಪ್ರಯೋಗ ಮಾಡಿ ಜನರಿಗೆ ಇಷ್ಟ ಆಗೋ ಥರ ಮಾಡಿದ್ದೀರಾ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ಆ, ವಾಸವಿ ಕಾಂಡಿಮೆಂಟ್ಸ್ ಸ್ವಾತಿ ಅವರು, ಚೇತನ್ ಅವರು, ಆಂಟಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕಂದರೆ ನಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ. ನನಗೂ ಒಂದು ಪುಟ್ಟ ಸ್ಟಾಲ್ ಕೊಟ್ಟಿದ್ದಾರೆ ನಾ ಹೌಸ್ ಆಫ್ ಫ್ಲವರ್ಸ್ಗೆ. ಆ್ಯಂಡ್ ನನಗೆ ಇದ್ರ ಬಗ್ಗೆ ಏನು ಐಡಿಯಾ ಇರಲಿಲ್ಲ ಸ್ಟಾಲ್ ಇಡಬೇಕು ಅಂತ. ಸುಮ್ಮನೆ ಮೇಳ ಹೇಗೆ ನಡೆಯುತ್ತೆ ಅಂತ ಕಾಲ್ ಮಾಡಿದಾಗ, ನೀನು ಯಾಕೆ ಸ್ಟಾಲ್ ಇಡಬಾರ್ದು ಅಂತ ಅವರೇ ನಂಗೆ ಹೇಳಿದ್ದು. ಆ್ಯಂಡ್ ಎಲ್ಲಿ ನಾವು ಬೆಳೆಯೋಣ, ನೀನು ಬೆಳಿ ಅಂತ ಹೇಳಿ ನನಗೆ ಅಪ್ರೋಚ್ ಮಾಡಿ ಅವರೇ ಒಂದು ಸ್ಟಾಲ್ ಕೊಟ್ಟಿದ್ದಾರೆ. Thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.